ಹಾಯ್ ಎಲ್ರಿಗೂ ನಮಸ್ಕಾರ. Kamakshi Kumar ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ತೋರಿಸ್ತಾ ಇರೋದು ನಲ್ಲಿಕಾಯಿ ಜ್ಯೂಸು. ಬೆಟ್ಟದ ನಲ್ಲಿಕಾಯಿ ಜ್ಯೂಸ್ ಮಾಡೋದು ತೋರಿಸ್ತಾ ಇದ್ದೀನಿ. ದಿನ ಒಂದೊಂದು ಎರಡೆರಡು ಕುಯ್ಕೊಂಡು ಜ್ಯೂಸ್ ಮಾಡೋಕ್ಕಿಂತ ನಾವು ಈ ಥರ ಬೆಟ್ಟದ ನಲ್ಲಿಕಾಯಿ, ಶುಂಠಿ, ಕರಿಬೇವು ಸೊಪ್ಪು, ಪುದೀನ ಸೊಪ್ಪು ಎಲ್ಲ ರುಬ್ಬಿಟ್ಟು ಅದನ್ನು ಯಾವ ಥರ ಮಾಡೋದು ತೋರಿಸ್ತೀನಿ ಬನ್ನಿ. ನೋಡಿ, ಬೆಟ್ಟದ ನಲ್ಲಿಕಾಯಿ ಎಲ್ಲ ಈ ಥರ ಸಣ್ಣದಾಗಿ ಹೆಚ್ಕೋಬೇಕು. ಈ ಬೆಟ್ಟದ ನೆಲ್ಲಿಕಾಯಿಯಿಂದ ತುಂಬ ಉಪಯೋಗ ಇದೆ. ದಿನಕ್ಕೊಂದು ಬೆಟ್ಟದ ನೆಲ್ಲಿಕಾಯಿ ತಿನ್ನಲೇಬೇಕು. ದಿನಕ್ಕೊಂದು ಬೆಟ್ಟದ ನೆಲ್ಲಿಕಾಯಿ ತಿಂದರೆ ಚರ್ಮದ ಕಾಂತಿ ಹೆಚ್ಚುತ್ತೆ, ಹಾಗೆ ಕಣ್ಣಿನ ದೃಷ್ಟಿ ತುಂಬ ಒಳ್ಳೆಯದು. ಇದರಲ್ಲಿ ವಿಟಮಿನ್ ಸಿ ಇದೆ, ಕಣ್ಣಿನ ದೃಷ್ಟಿನ ಉತ್ತಮವಾಗಿರುತ್ತೆ. ಹಾಗೆ ಕೂದಲಿಗೂ ತುಂಬ ಒಳ್ಳೆಯದಿದು. ಕೂದಲು ಕಾಂತಿಯುತವಾಗಿ ಬೆಳೆಯುತ್ತೆ ನೆಲ್ಲಿಕಾಯಿ ತಿನ್ನೋದ್ರಿಂದ. ಇದನ್ನೆಲ್ಲ ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕೋತೀನಿ. ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದನ್ನೆಲ್ಲ ಹಾಕೋತೀನಿ ಮಿಕ್ಸಿ ಜಾರ್ಗೆ. ನೆಲ್ಲಿಕಾಯಿ ತಿನ್ನೋದ್ರಿಂದ ತುಂಬ ಒಳ್ಳೆಯದು, ಲಿವರ್ಗೂ ಒಳ್ಳೆಯದು ಮತ್ತು ಹೃದಯಕ್ಕೆ ತುಂಬ ಒಳ್ಳೆಯದು, ಹಾರ್ಟ್ಗೆ. ಹಾಗೆ ಇದು ಸ್ವಲ್ಪ ಶುಂಠಿ ಹಾಕೋತಿದ್ದೀನಿ. ಶುಂಠಿ ನೋಡಿ, ಶುಂಠಿ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಪುದೀನ ಸೊಪ್ಪು, ಪುದೀನ ತಿನ್ನೋದ್ರಿಂದನೂ ಒಳ್ಳೆಯದು. ಹಾಗೆ ಕರಿಬೇವು ಸೊಪ್ಪು ಅಷ್ಟೇ, ಅದೇ ಅಷ್ಟೇ ಬೆನಿಫಿಟ್ ಇದೆ ನೆಲ್ಲಿಕಾಯಿ ಅಷ್ಟೇ. ಕಣ್ಣಿಗೆ ಒಳ್ಳೆಯದು, ಕೂದಲಿಗೆ ಒಳ್ಳೆಯದು. ಪುದೀನದಿಂದ ಬಾಯಿ ದುರ್ವಾಸನೆ ಎಲ್ಲ ಹೋಗುತ್ತೆ ಪುದೀನ ಸೊಪ್ಪು ತಿನ್ನೋದ್ರಿಂದ. ಇವನ್ನೆಲ್ಲ ಸೇರಿಸಿ ಒಂದು ಜ್ಯೂಸ್ ಮಾಡ್ಕೊಳ್ಳೋದ್ರಿಂದ, ಡೈಲಿ ಮಾಡ್ಕೊಂಡಿದ್ರೆ ನಾವು ಸ್ಟೋರ್ ಮಾಡಿ ಸ್ಟೋರ್ ಮಾಡಿಬಿಟ್ಟು ಫ್ರಿಡ್ಜ್ ಒಳಗಡೆ ಇಟ್ಕೊಂಡು ಡೈಲಿ ಸ್ವಲ್ಪ ಹಾಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು. ಹಾಗೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿನನೂ ಅಷ್ಟೇ ತುಂಬ ಒಳ್ಳೆಯದು ನಮ್ಮ ದೇಹಕ್ಕೆ. ಆದರೆ ಯಾವುದೇ ತಿಂದ್ರೂ ಹಿತಮಿತವಾಗಿರಬೇಕು. ನೋಡಿ, ಈ ಥರ ನೈಸ್ ಪೇಸ್ಟ್ ಆಗಬೇಕು. ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ನೋಡಿ. ಈ ಥರ ಸೋಸ್ಕೋಬೇಕು. ಇದು ದೊಡ್ಡ ಸೋಸೋದ್ರೊಳಗಡೆ ಹಾಕೊಂಡು ಇದರ ಜ್ಯೂಸ್ ತಕ್ಕೋಬೇಕು. ನಾನು ಇದರ ಜ್ಯೂಸಿಂದ ಮೋಲ್ಡ್ ತರಿಸ್ಕೊಂಡಿದ್ದೀನಿ ಮೀಶೋಯಿಂದ. ಇದಕ್ಕೆ ನೋಡಿ ಹಾಕ್ತಾಯಿದ್ದೀನಿ. ಮೀಶೋದಲ್ಲಿ ಸಿಗುತ್ತಿದ್ದು ಮತ್ತು ಅಂಗಡಿಗಳಲ್ಲೂ ಸಿಗುತ್ತೆ. ಈ ಮೋಲ್ಡಿಗೆಲ್ಲ ಹಾಕ್ಕೊಂಡು ಫ್ರಿಡ್ಜಲ್ಲಿ ಇಟ್ಕೋಬೇಕು. ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋತೀನಿ. ನೋಡಿ, ಮೋಲ್ಡ್ಗೆಲ್ಲ ಹಾಕಿ ಇಟ್ಕೊಂಡಿದ್ದೀನಿ. ನಾನೀಗ ಇದನ್ನು ಫ್ರಿಡ್ಜಲ್ಲಿ ಇಡ್ತೀನಿ. ನಾನು ನೋಡಿ ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿ ಮೋಲ್ಡ್ಗಳಿಗೆಲ್ಲ ಹಾಕೊಂಡು ಇಟ್ಕೊಂಡಿದ್ದೀನಿ.
ಒಂದು ಸಿಕ್ಸ್ ಅವರ್ ಬಿಡಬೇಕು. ನಾನು ಇದನ್ನು ಮಾಡಿಟ್ಟಿದ್ದೆ, ಹಾಗಾಗಿ ನಾನು ಮಾರ್ನಿಂಗ್ ಇದನ್ನ ಯೂಸ್ ಮಾಡ್ಕೊತಿದ್ದೀನಿ. ಫ್ರಿಡ್ಜಿಂದ ತೆಗ್ದು ನಾವು ಒಂದು ಎರಡು ಸೆಕೆಂಡ್ ಬಿಡಬೇಕು. ಬಿಟ್ಮೇಲೆ ನಾವು ಬಿಸಿ ಬಿಸಿ ನೀರು ಕಾಯಿಸ್ಕೋಬೇಕು. ಪ್ರತಿದಿನ ಬೆಳಗ್ಗೆ ನಾವು ಇದು ಬಿಸಿನೀರು ಕುಡಿತೀವಲ್ಲ, ಆ ಬಿಸಿನೀರು ಲೋಟಕ್ಕೆ ಒಂದು ಮೂರು ಮೂರು ಕ್ಯೂಬ್ ಹಾಕ್ಕೊಂಡು ಕುಡಿದ್ರೆ ಶಿಪ್ ಬೈ ಶಿಪ್ಪೇ ಕುಡೀರಿ, ಗಂಟ್ಲಿಗೂ ಹಿತವಾಗಿರುತ್ತೆ. ಆ ಶುಂಠಿ ಫ್ಲೇವರು ಮತ್ತು ಬೆಟ್ಟದ ನೆಲ್ಲಿಕಾಯ್ದು, ಕರ್ಬೇವು ಸೊಪ್ಪು, ಪುದೀನ ಸೊಪ್ಪು ಎಲ್ಲ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಆರೋಗ್ಯಕ್ಕೋಸ್ಕರ ಕುಡಿಲೇಬೇಕು ಇದನ್ನು. ಕುಡೀರಿ ಈ ಥರ ಮಾಡಿಕೊಂಡು, ಚೆನ್ನಾಗಿರುತ್ತೆ. ನೋಡಿ, ಬಿಸಿನೀರು ಆಗುತ್ತೆ ಹಾಕಿದ ತಕ್ಷಣ ಅದು ಕರ್ಗೋಯ್ತು. ಅದು ಕರ್ಗೋ ಒಂದು ನಿಮಿಷಕ್ಕೆ ಕರ್ಗೋಗ್ಬಿಡುತ್ತೆ. ನಾವು ಸ್ಪೂನ್ ತಗೊಂಡು ತಿರುಗಿಸ್ಬಿಟ್ಟು ಶಿಪ್ ಬೈ ಶಿಪ್ ಕುಡಿಬೇಕು. ಈ ವಿಡಿಯೋ ನಿಮ್ಗೆ ಹೆಲ್ಪ್ಫುಲ್ ಅನಿಸಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, Kamakshi Kumar ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.